ನಮಸ್ಕಾರ, ನೀವು ನೋಡ್ತಿದ್ರ republic Kannada, ನಾನು ನಿಕೇಶ್ ಕೊಠಾರಿ. ಕಾರವಾರದಲ್ಲಿ ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಈಗ ಪ್ರತಿಭಟನೆ ನಿರತರಾಗಿದ್ದಾರೆ ಮೀನುಗಾರರು. ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅಂಕೋಲದ ಬಾವಿಕೆರೆಯಲ್ಲಿ ಮೀನುಗಾರರ protest ಇದು. ಕೇಣಿ ಬಂದರು ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಬಾವಿಕೆರೆ ಕಡಲ ತೀರದಲ್ಲಿ ಮೀನುಗಾರರ ಪ್ರತಿಭಟನೆ, ನೂರಾರು ಯಾಂತ್ರಿಕ ದೋಣಿಗಳನ್ನ ಇಟ್ಟು protest ಅನ್ನ ಮಾಡ್ತಾ ಇದ್ದಾರೆ. ಅಂಕೋಲಾ ಮೀನುಗಾರರಿಂದ ಬೋಟ್ ಪ್ರತಿಭಟನೆ ಇದು. ಇಂದು ಮೀನುಗಾರಿಕೆ ಬಂದ್ ಮಾಡಿದ್ದಾರೆ ಜನರು. JSW ಕಂಪನಿಯ survey ಕಾರ್ಯಕ್ಕೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಯೋಜನೆ ಇನ್ ಕೇಸ್ ಏನಾದ್ರೂ ನೀವು ಕೈ ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ಸಿದ್ಧವಾಗಿದ್ವಿ ಎನ್ನುವಂತ ಕರೆಯನ್ನ ಕೊಟ್ಟಿದ್ದಾರೆ. ಮಾನವ ಸರಪಳಿ ಮಾಡಿಕೊಂಡು ಈ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದು ಕಾರವಾರದಲ್ಲಿ ಕಂಡು ಬಂದಂತಹ ದೃಶ್ಯ ಇದು. ಕೇಣಿ ಬಂದರು ಯೋಜನೆಗೆ ಈ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಈಗ ಆಕ್ರೋಶ, ಜೊತೆಗೆ JSW ಕಂಪನಿಯ survey ಕಾರ್ಯಕ್ಕೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಯೋಜನೆ ಕೈ ಬಿಡಬೇಕು, ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಶೇಷಗಿರಿ ಮುಂಡಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶೇಷಗಿರಿ, ಇನ್ ಕೇಸ್ ಏನಾದ್ರೂ ಈ ವಾಣಿಜ್ಯ ಬಂದರು ಮಾಡಿದ್ರೆ ಸಮಸ್ಯೆ ಏನ್ ಆಗತ್ತೆ, ಮೀನುಗಾರಿಕೆ ತೊಂದರೆ ಏನಾಗತ್ತೆ, ಹಾಗೆ ಇವರ ಮನವಿಗೇನು, ಹಾಗೆ ಇನ್ ಕೇಸ್ ಏನಾದ್ರೂ ಈ survey ಕಾರ್ಯ ಕೈ ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೂಡ ಕೊಟ್ಟಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಹೌದು ನಿಕೇಶ್, uttara kannada ಜಿಲ್ಲೆಯ ಅಂಕೋಲ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿಸಿರುವಂತಹ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರಿಗೆ ಈ ಭಾಗದ ನಾಗರಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕಳೆದ ಕೆಲ ತಿಂಗಳಿಂದ ಈ ಒಂದು ಯೋಜನೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಸಂಬಂಧಪಟ್ಟವರಿಗೆ ಮನವಿಯನ್ನು ಕೂಡ ನೀಡಿದ್ದಾರೆ. ಇಲ್ಲಿ ಯೋಜನೆ ಆದರೆ ಇಲ್ಲಿ ತೊಂದರೆ ಆಗುವುದಂತ ಹೇಳಿದ್ರೆ ಈ ಭಾಗದ ಮೀನುಗಾರಿಕೆ ಸಂಪೂರ್ಣ ನಾಶ ಆಗ್ತದೆ ಎಂಬ ಆರೋಪವನ್ನ ಇಲ್ಲಿನ ಜನರು ಕೂಡ ಮಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಕೇಣಿ ಬಂದರು ಅಂದ್ರೆ ಕೇಣಿ ಸುತ್ತಮುತ್ತಲಿನ ಸಮುದ್ರ ತೀರ ಮೀನುಗಾರಿಕೆಗೆ ಯೋಗ್ಯವಾದ ಕಡಲ ತೀರಗಳು ಕೂಡ ಆಗಿದೆ. ಈ ಭಾಗದ ಈ ಹಿಂದೆ ಸೀಬರ್ಡ್ ಯೋಜನೆಗೆ ಅಲ್ಲಿನ ಕಡಲ ತೀರಗಳು ಯೋಜನೆ ಪಾಲಾದಾಗ ಈ ಜಾಗದಲ್ಲಿ ಅಂದ್ರೆ ಕೇಣಿ ಸುತ್ತಮುತ್ತಲಿನ ಕಡಲ ತೀರ, ಕೇಣಿ ಆಗಿರ್ಬೋದು, ಶೇಡಿಕುಳಿ ಆಗಿರ್ಬೋದು, ಬೇರೆ ಬೇರೆ ಭಾಗದ ಸಮುದ್ರದಲ್ಲಿ ಮೀನುಗಳ ಒಂದು ಆವಾಸ ಸ್ಥಾನ ಕೂಡ ಆಗಿದೆ. ಸಂತತಿ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಾಂಪ್ರದಾಯಿಕ ಮೀನುಗಾರಿಕೆ ಅನುಕೂಲ ಆಗ್ತದೆ. ಹೀಗಾಗಿ ಯೋಜನೆಗಳು ಬೇಡ ಎಂಬ ಅಭಿಪ್ರಾಯವನ್ನ ಈ ಭಾಗದ ಮೀನುಗಾರರು ಕೂಡ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ survey ಕಾರ್ಯಕ್ಕೆ ಕಳೆದ ಹಲವು ದಿನಗಳಿಂದ ತೀವ್ರ ವಿರೋಧ ವ್ಯಕ್ತಪಡಿಸಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಫೆಬ್ರವರಿ 24ರಂದು survey ಆರಂಭವಾದಾಗ ಕೂಡ ನಿಷೇಧಾಜ್ಞೆ ನಡುವೆ ಕೂಡ ಈ ಭಾಗದ ಮೀನುಗಾರರು ಸಮುದ್ರಕ್ಕೆ ಧುಮುಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು. ಇದರ ಬೆನ್ನಲ್ಲೇ ಮತ್ತೆ ಇವತ್ತು ಕೂಡ ಬಾವಿಕೇರಿಯ ಕಡಲ ತೀರದಲ್ಲಿ ಸಾವಿರಾರು ಜನ ಕೂಡ ಸೇರಿದ್ದಾರೆ, ನೋಡ್ತಾ ಇರಬಹುದು. ಇನ್ನೊಂದ್ ಕಡೆ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ, ಬ್ಯಾನರ್ ಗಳನ್ನ ಪ್ರದರ್ಶಿಸುತ್ತಿದ್ದಾರೆ, ನೋಡ್ತಾ ಇರಬಹುದು. ಬಾವಿಕೇರಿ ಬಂದರು ವಿರೋಧಿ ಹೋರಾಟ ಸಮಿತಿಯಿಂದ ಕೇಣಿಯಲ್ಲಿ JSW company ಉದ್ದೇಶಿಸಿರುವ ವಾಣಿಜ್ಯ ಬಂದರನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಕಡಲ ತೀರದಲ್ಲಿ ಸಾಕಷ್ಟು ಮಹಿಳೆಯರು ಕೂಡ ಇವತ್ತು ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನೋಡ್ತಾರೆ, ಗೋ ಬ್ಯಾಕ್ JSW port. ಆದ್ರೆ ನಾವು ಅಭಿವೃದ್ಧಿಗೆ ವಿರೋಧಿಗಳಲ್ಲ, ಆದ್ರೆ ಪರಿಸರ ಧ್ವಂಸನ ಒಪ್ಪೋದಿಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಕಡಲ ತೀರ ಬೇಕೆಂಬ ಮಾತುಗಳನ್ನು ಹೇಳ್ತಾರೆ. ಈ ಬಗ್ಗೆ ಸ್ಥಳೀಯರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈಗ ಯೋಜನೆಯಿಂದ ಏನೇನು ತೊಂದರೆ ಆಗ್ತಿದೆ?
ಈ ಯೋಜನೆಯಿಂದ ಇಲ್ಲಿನ ಮೀನುಗಾರರು ಅನಾದಿ ಕಾಲದಿಂದಲೂ ಮೀನುಗಾರಿಕೆಯನ್ನು ನಂಬಿಕೊಂಡು ಬಂದವರು. ಇಲ್ಲಿ ಮೂಲ ಕೈಗಾರಿಕಾ ದೋಣಿ ಇರುವುದರಿಂದ, ಇಲ್ಲಿ ವಾಣಿಜ್ಯ ಬಂದರಾಗುವುದರಿಂದ ಎಲ್ಲಾ ಮೀನುಗಾರರಿಗೂ ಹಾಗೂ ಕೃಷಿಕರಿಗೂ ಎಲ್ಲ ಸಮಾಜದವರಿಗೂ ತುಂಬಾ ಅನ್ಯಾಯ ಆಗ್ತಾ ಇದೆ. ಮತ್ತೆ ಇಲ್ಲಿ ಆ ಒಂದು ವಾಣಿಜ್ಯ ಬಂದರಾಗುವುದರಿಂದ ಜಗತ್ತಿನಲ್ಲಿ ಇದು ಪ್ರಸಿದ್ಧವಾದ ಬಂದರು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಆಮದು ರಫ್ತು ಆಗುವಂತಹ ಸರಕು ಸಾಮಾನುಗಳು, ಪೆಟ್ರೋಲಿಯಂ ಇರ್ಬೋದು, ಯಾವ್ದು ಮ್ಯಾಂಗನೀಸ್ ಯಾವ್ದಾದ್ರು ಇರೋದು, ಅದೆಲ್ಲ ನಮ್ಮ ಮನುಷ್ಯನ ಆರೋಗ್ಯಕ್ಕೆ ಹಾನಿಕಾರಕ. ಮತ್ತೆ ಇಲ್ಲಿ ಈ ಒಂದು ಭಾಗದ uttara kannada ಜಿಲ್ಲೆಯ ಮಂಜಗುಣಿ ತುದಿಯಿಂದ ಈ ಮುದ್ಗಾ ತುದಿಯವರೆಗೂ ಮೀನುಗಳು ಮೊಟ್ಟೆ ಇಡುವಂತ ಇದು ಈ ಜೂನ್ ಜುಲೈದಲ್ಲಿ ಪ್ರದೇಶ. ಇದು ಇಲ್ಲಿ ಸುಮಾರು ಜಾಸ್ತಿ ಮೀನುಗಳು ಮೊಟ್ಟೆ ಇಡುವಂತ ಜಾಗ. ಹಾಗಾಗಿ ಇಲ್ಲಿ ಮೀನುಗಳ ಸಂತಾನ ಉತ್ಪತ್ತಿ ಆಗುವಂತ ಜಾಗದಲ್ಲಿ ಇದು ಒಂದಾನ ವೇಳೆ ಇಲ್ಲಿ ಏನಾದರೂ ಬಂದರು ಆದಂತಲ್ಲಿ ಮುಂದಿನ ದಿನದಲ್ಲಿ ಇಲ್ಲಿ ಮೀನುಗಾರಿಕೆಯನ್ನೇ ನಶಿಸಿ ಹೋಗುತ್ತದೆ. ಮೀನು ಉತ್ಪತ್ತಿಯ ಸಂತಾನೋತ್ಪತ್ತಿಗಳು ನಶಿಸಿ ಹೋಗುತ್ತವೆ. ಹಾಗೆ
ಈ ಭಾಗದಲ್ಲಿ ಎಷ್ಟು ಜನ ಸಾಂಪ್ರದಾಯಿಕ ಮೀನುಗಾರರು, ಎಷ್ಟು ಈ ಕುಟುಂಬಗಳು ವಾಸವಾಗ್ತಿದೆ, ಮತ್ತೆ ಎಲ್ಲೆಲ್ಲಿ ಎಫೆಕ್ಟ್ ಆಗ್ಬೋದು ಸರ್ ದೋಣಿಗಳು ಇದು ಬಂದರುಗಳಾದ್ರೆ?
ಸರ್, ಈಗ ನಮ್ದು uttara kannada ಜಿಲ್ಲೆಯಲ್ಲಿ ನಾವು ಈಗಾಗಲೇ 17 ಬೀಚ್ಗಳನ್ನು ಕಳ್ಕೊಂಡಿದ್ದೇವೆ. ಯಾಕಂದ್ರೆ ಉತ್ತರ ಇದು ಸೀಬರ್ಡ್ ನೌಕಾನೆಲೆಯವರು 17 ನಮ್ಮ ಪ್ರಮುಖ ಬೀಚ್ಗಳನ್ನು ಕಬಳಿಸಿಕೊಂಡಿದ್ದಾರೆ. ಅಂತದ್ರಲ್ಲಿ ಇದು ಉಳಿದಿರುವ ಸ್ವಲ್ಪ ಸ್ವಲ್ಪ ಬೀಚ್ಗಳನ್ನು ಕೂಡ ಇದು ಯೋಜನೆ ಹೆಸರಿನಲ್ಲಿ ಕಬಳಿಸ್ಕೊಳ್ಳೋಕೆ ಹೊಂಟ್ರೆ ನಾವು ಮೀನುಗಾರರ ಜೊತೆಯಲ್ಲಿ ಈಗ ನಾವು ಅತಂತ್ರರಾಗ್ತೇವೆ. ಹಾಗೂ ಇತರೆ ಸಣ್ಣ ಪುಟ್ಟ ಹಿಡುವಳಿದಾರರಿದ್ದಾರೆ, ಅವರೆಲ್ಲ ಈಗ ಸಣ್ಣ ಪುಟ್ಟ ತರಕಾರಿಗಳನ್ನು ಬೆಳ್ಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಅಂತವರು ಕೂಡ ನಶಿಸಿ ಹೋಗ್ತದೆ. ಈ ಒಂದು ಬಂದರು ಆಗಿರೋದ್ರಿಂದ ಈಗ ನಮ್ಮ ಬೆಳಂಬಾರ, ಮಂಜುಗುಣಿ, ಹಾರವಾಡ ಹಾಗೂ ಗೋಕರ್ಣ ವಿಶ್ವ ಪ್ರಸಿದ್ಧ ಗೋಕರ್ಣ ಪ್ರದೇಶನೂ ಕೂಡ ಈ ಒಂದು ಬಂದರು ಆಗಿಬಿಟ್ರೆ ಅದೆಲ್ಲ ಕೊಚ್ಕೊಂಡು ಹೋಗುವಂತ 100% ಗ್ಯಾರಂಟಿ ಆಗ್ತದೆ. 100% ಗ್ಯಾರಂಟಿ.
ಇವಿಷ್ಟು ಸ್ಥಳೀಯ ಮೀನುಗಾರರು ಹೇಳ್ತಾರೆ. ಹೀಗಾಗಿ ತಮಗೆ ಯೋಜನೆಗಳು ಬೇಡ ಎಂಬ ಅಭಿಪ್ರಾಯನ ವ್ಯಕ್ತಪಡಿಸಿರುವಂತದ್ದು Nikesh.
Okay, thank you Shashigiri ನಿಮ್ಮೆಲ್ಲ ಮಾಹಿತಿಗೆ. ನೋಡಿ ಈಗ ನಮಸ್ಕಾರ, ನೀವು ನೋಡ್ತಿದ್ರ republic Kannada, ನಾನು ನಿಕೇಶ್ ಕೊಠಾರಿ. ಕಾರವಾರದಲ್ಲಿ ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಈಗ ಪ್ರತಿಭಟನೆ ನಿರತರಾಗಿದ್ದಾರೆ ಮೀನುಗಾರರು. ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಅಂಕೋಲದ ಭಾವಿಕೆರೆಯಲ್ಲಿ ಮೀನುಗಾರರ protest ಇದು. ಕೇಣಿ ಬಂದರು ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಬಾವಿಕೆರೆ ಕಡಲ ತೀರದಲ್ಲಿ ಮೀನುಗಾರರ ಪ್ರತಿಭಟನೆ, ನೂರಾರು ಯಾಂತ್ರಿಕ ದೋಣಿಗಳನ್ನ ಇಟ್ಟು protest ಅನ್ನ ಮಾಡ್ತಾ ಇದ್ದಾರೆ. ಅಂಕೋಲಾ ಮೀನುಗಾರರಿಂದ ಬೋಟ್ ಪ್ರತಿಭಟನೆ ಇದು ಎಂದು ಮೀನುಗಾರಿಕೆ ಬಂದ್ ಮಾಡಿದ್ದಾರೆ ಜನರು. JSW ಕಂಪನಿಯ survey ಕಾರ್ಯಕ್ಕೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಯೋಜನೆ ಇನ್ ಕೇಸ್ ಏನಾದ್ರೂ ನೀವು ಕೈ ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ಸಿದ್ಧವಾಗಿದ್ವಿ ಎನ್ನುವಂತ ಕರೆಯನ್ನ ಕೊಟ್ಟಿದ್ದಾರೆ. ಮಾನವ ಸರಪಳಿ ಮಾಡಿಕೊಂಡು ಈ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದು ಕಾರವಾರದಲ್ಲಿ ಕಂಡು ಬಂದಂತಹ ದೃಶ್ಯ. ಇದು ಕೇಣಿ ಬಂದರು ಯೋಜನೆಗೆ ಈ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಈಗ ಆಕ್ರೋಶ, ಜೊತೆಗೆ JSW ಕಂಪನಿಯ survey ಕಾರ್ಯಕ್ಕೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಯೋಜನೆ ಕೈ ಬಿಡಬೇಕು, ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಶೇಷಗಿರಿ ಮುಂಡಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶೇಷಗಿರಿ, ಇನ್ ಕೇಸ್ ಏನಾದ್ರೂ ಈ ವಾಣಿಜ್ಯ ಬಂದರು ಮಾಡಿದ್ರೆ ಸಮಸ್ಯೆ ಏನ್ ಆಗತ್ತೆ, ಮೀನುಗಾರಿಕೆ ತೊಂದರೆ ಏನಾಗತ್ತೆ, ಹಾಗೆ ಇವರ ಮನವಿ ಏನು, ಹಾಗೆ ಇನ್ ಕೇಸ್ ಏನಾದ್ರೂ ಈ survey ಕಾರ್ಯ ಕೈ ಬಿಡದೆ ಹೋದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಕರೆ ಕೂಡ ಕೊಟ್ಟಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಹೌದು ನಿಕೇಶ್, uttara kannada ಜಿಲ್ಲೆಯ ಅಂಕೋಲ ತಾಲೂಕಿನ ಕೇಣಿಯಲ್ಲಿ ಉದ್ದೇಶಿಸಿರುವಂತಹ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರಿಗೆ ಈ ಭಾಗದ ನಾಗರಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕಳೆದ ಕೆಲ ತಿಂಗಳಿಂದ ಈ ಒಂದು ಯೋಜನೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಸಂಬಂಧಪಟ್ಟವರಿಗೆ ಮನವಿಯನ್ನು ಕೂಡ ನೀಡಿದ್ದಾರೆ. ಇಲ್ಲಿ ಯೋಜನೆ ಆದರೆ ಇಲ್ಲಿ ತೊಂದರೆ ಆಗುವುದಂತ ಹೇಳಿದ್ರೆ ಈ ಭಾಗದ ಮೀನುಗಾರಿಕೆ ಸಂಪೂರ್ಣ ನಾಶ ಆಗ್ತದೆ ಎಂಬ ಆರೋಪವನ್ನ ಇಲ್ಲಿನ ಜನರು ಕೂಡ ಮಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಕೇಣಿ ಬಂದರು ಅಂದ್ರೆ ಕೇಣಿ ಸುತ್ತಮುತ್ತಲಿನ ಸಮುದ್ರ ತೀರ ಮೀನುಗಾರಿಕೆಗೆ ಯೋಗ್ಯವಾದ ಕಡಲ ತೀರಗಳು ಕೂಡ ಆಗಿದೆ. ಈ ಭಾಗದ ಈ ಹಿಂದೆ ಸೀಬರ್ಡ್ ಯೋಜನೆಗೆ ಅಲ್ಲಿನ ಕಡಲ ತೀರಗಳು ಯೋಜನೆ ಪಾಲಾದಾಗ ಈ ಜಾಗದಲ್ಲಿ ಅಂದ್ರೆ ಕೇಣಿ ಸುತ್ತಮುತ್ತಲಿನ ಕಡಲ ತೀರ, ಕೇಣಿ ಆಗಿರ್ಬೋದು, ಶೇಡಿಕುಳಿ ಆಗಿರ್ಬೋದು, ಬೇರೆ ಬೇರೆ ಭಾಗದ ಸಮುದ್ರದಲ್ಲಿ ಮೀನುಗಳ ಒಂದು ಆವಾಸ ಸ್ಥಾನ ಕೂಡ ಆಗಿದೆ. ಸಂತತಿ ಕೂಡ ಇಲ್ಲಿ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಸಾಂಪ್ರದಾಯಿಕ ಮೀನುಗಾರಿಕೆ ಅನುಕೂಲ ಆಗ್ತದೆ. ಹೀಗಾಗಿ ಯೋಜನೆಗಳು ಬೇಡ ಎಂಬ ಅಭಿಪ್ರಾಯವನ್ನ ಈ ಭಾಗದ ಮೀನುಗಾರರು ಕೂಡ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ survey ಕಾರ್ಯಕ್ಕೆ ಕಳೆದ ಹಲವು ದಿನಗಳಿಂದ ತೀವ್ರ ವಿರೋಧ ವ್ಯಕ್ತಪಡಿಸಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಫೆಬ್ರವರಿ 24ರಂದು survey ಆರಂಭವಾದಾಗ ಕೂಡ ನಿಷೇಧಾಜ್ಞೆ ನಡುವೆ ಕೂಡ ಈ ಭಾಗದ ಮೀನುಗಾರರು ಸಮುದ್ರಕ್ಕೆ ಧುಮುಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.